5ನೇ ತರಗತಿ ಹಾಗೂ 8ನೇ ತರಗತಿ ಹಾಗೂ 9ನೇ ತರಗತಿಗಳಿಗೆ ಇವಾಗ ಕೋರ್ಟ್ನಿಂದ ತೀರ್ಪು ಅನ್ನುವಂಥದ್ದು ಏನೆಂದು ಬರಲಿದೆ ಅಂತ ಎಲ್ಲ ವಿದ್ಯಾರ್ಥಿಗಳು ಇವಾಗ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇವಾಗಲೇ ಹೈಕೋರ್ಟ್ ಅನ್ನುವಂಥದ್ದು ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕು ಅಂತ ಒಂದು ಮಾಹಿತಿಯನ್ನು ಹೊರಬಿಟ್ಟಿತ್ತು. ಇದರ ಬೆನ್ನಲ್ಲೇ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ. ಏಕೆಂತಂದರೆ ಇವಾಗಲೇ ಎಕ್ಸಾಮ್ ಅನ್ನುವಂಥದ್ದು ಸ್ಟಾರ್ಟ್ ಆಗಿತ್ತು. ಆ ಎಕ್ಸಾಮುಗಳು ಅನ್ನುವಂಥದ್ದು ಇವಾಗ ಅರ್ಧಕ್ಕೆ ನಿಂತು ಹೋಗಿವೆ. ಇವಾಗಲೇ ವಿದ್ಯಾರ್ಥಿಗಳ ಪೋಷಕರು ಇದರ ವಿರುದ್ಧ ತುಂಬಾ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಏಕೆಂತಂದರೆ ಅರ್ಧಕ್ಕೆ ನಿಂತಿರುವಂಥ ಎಕ್ಸಾಮು ಇವಾಗ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದೆ ಎಂದು ಸರ್ಕಾರದ ವಿರುದ್ಧ ಇವಾಗ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇವಾಗ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕಾ ಅಥವಾ ಬೋರ್ಡ್ ಎಕ್ಸಾಮನ್ನು ನಡೆಸಬೇಕಾ, ಈ ಒಂದು 5ನೇ ತರಗತಿ ಮತ್ತು 8ನೇ ತರಗತಿ 9ನೇ ತರಗತಿಗಳಿಗೆ ಯಾವ ಎಕ್ಸಾಮನ್ನು ನಡೆಸಬೇಕು ಅನ್ನೋದು ಇವಾಗ ತೀರ್ಪು ಅನ್ನುವಂಥದ್ದು ಕೋರ್ಟ್ನಿಂದ ಬರೋದಕ್ಕೆ ಎಲ್ಲರೂ ಇವಾಗ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಕೋರ್ಟ್ನಿಂದ ಇವತ್ತು ತೀರ್ಪು ಅನ್ನುವಂಥದ್ದು ಹೊರಬೀಳಲಿದೆ ಎಂದು ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ತೀರ್ಪು ಅನ್ನುವಂಥದ್ದು ಯಾವ ರೀತಿ ಬರಲಿದೆ, ಏನು ಬೋರ್ಡ್ ಎಕ್ಸಾಮನ್ನು ನಡೆಸ್ತಾರಾ ಅಥವಾ ಪಬ್ಲಿಕ್ ಎಕ್ಸಾಮನ್ನು ನಡೆಸ್ತಾರಾ ಅಂತ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ. ಈ ಒಂದು ಪಬ್ಲಿಕ್ ಎಕ್ಸಾಮನ್ನು ನಡೆಸಬಾರ್ದು ಅಂತ ಸಾಕಷ್ಟು ಜನರು ಹೇಳ್ತಾ ಇದ್ದಾರೆ. ಏಕೆಂತಂದರೆ ಮಕ್ಕಳ ಭವಿಷ್ಯ ಅನ್ನುವಂಥದ್ದು ಹಾಳಾಗುತ್ತೆ. ಏಕೆಂತಂದರೆ ಇನ್ನೂ ಕೂಡ ಅವರು 5ನೇ ತರಗತಿಯಲ್ಲಿ ಓದ್ತಾ ಇರ್ತಾರೆ, ಅಷ್ಟೊಂದು ಅವರಿಗೆ ಬುದ್ಧಿ ಅನ್ನೋದು ಇರೋದಿಲ್ಲ. ಹಾಗಾಗಿ ಅವರಿಗೆ ಇನ್ನೂ ಕೂಡ ಶಿಕ್ಷಣದ ಅವಶ್ಯಕತೆ ಇರುತ್ತೆ. ಇನ್ನು ಕೆಲವೊಂದಿಷ್ಟು ಪೋಷಕರು ಈ ಒಂದು ಬೋರ್ಡ್ ಎಕ್ಸಾಮನ್ನೇ ಇರಲಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಪೋಷಕರು ಪಬ್ಲಿಕ್ ಎಕ್ಸಾಮನ್ನೇ ನಡೆಸಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಎರಡು ತೀರ್ಪುಗಳನ್ನುವಂಥದ್ದು ಇವಾಗ ಕೋರ್ಟ್ ಅನ್ನುವಂಥದ್ದು ತೆಗೆದುಕೊಂಡಿದೆ. ಇವತ್ತು ಸರ್ಕಾರದಿಂದ ಒಂದು ಅಪ್ಡೇಟ್ ಅನ್ನುವಂಥದ್ದು ಹೊರಬೀಳುತ್ತೆ ಅಂತ ಹೇಳಿದ್ದಾರೆ. ಈ ಒಂದು ಬೋರ್ಡ್ ಎಕ್ಸಾಮನ್ನು ನಡೆಸಬೇಕಾ ಅಥವಾ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕಾ ಎಂಬುದನ್ನು ಕೋರ್ಟ್ ಮುಖಾಂತರ ಇವಾಗ ತೀರ್ಪು ಅನ್ನುವಂಥದ್ದು ಹೊರಬೀಳಲಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ದೀರಾ, ಇವತ್ತು ಹೊರಬೀಳಲಿದೆ ಆ ಒಂದು ತೀರ್ಪು ಅನ್ನುವಂಥದ್ದು ಏನಾಗಲಿದೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಇವತ್ತು. ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡಿ. ಸರ್ಕಾರದಿಂದ ಈ ಒಂದು ಕೋರ್ಟ್ ಮುಖಾಂತರ ನಿಮಗೆ ತೀರ್ಪು ಅನ್ನುವಂಥದ್ದು ಹೊರಬೀಳುತ್ತೆ. ಆವಾಗ ನಿಮಗೆ ಈ ಒಂದು ಬೋರ್ಡ್ ಎಕ್ಸಾಮು ಮತ್ತು ಏನಾದರೂ ಪಬ್ಲಿಕ್ ಎಕ್ಸಾಮನ್ನು ನಡೆಸೋದ್ರ ಬಗ್ಗೆ ಏನಾದರೂ ತೀರ್ಪನ್ನು ಹೊರಬಿಟ್ಟರೆ ಮತ್ತೆ ನಿಮಗೆ ಟೈಮ್ ಟೇಬಲ್ ಅನ್ನುವಂಥದ್ದು ಚೇಂಜ್ ಆಗುತ್ತೆ. ಏಕೆಂತಂದರೆ ಇವಾಗಲೇ ನೀವು ಎಕ್ಸಾಮನ್ನು ಸ್ಟಾರ್ಟ್ ಮಾಡಿದ್ರಿ, ಹಾಗಾಗಿ ಅರ್ಧಕ್ಕೆ ನಿಂತಿರುವಂಥ ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಮತ್ತೆ ಎಕ್ಸ್ಚೇಂಜ್ ಆಗುವಂಥ ಚಾನ್ಸಸ್ ಇದೆ. ಏಕೆಂತಂದರೆ ಪಬ್ಲಿಕ್ ಎಕ್ಸಾಮನ್ನು ನಡೆಸಬೇಕಾದ್ರೆ ಮತ್ತೆ ಅದರ ಒಂದು ಹೊಸದಾದ ಒಂದು ಟೈಮ್ ಟೇಬಲನ್ನು ಸರ್ಕಾರ ಅನ್ನುವಂಥದ್ದು ಮತ್ತೆ ತಯಾರು ಮಾಡಬೇಕಾಗುತ್ತೆ. ಹಾಗಾಗಿ ಇವಾಗ ಕೋರ್ಟ್ನಿಂದ ತೀರ್ಪು ಅನ್ನುವಂಥದ್ದು ಏನಾಗಲಿದೆ ಎಂಬುದು ಎಲ್ಲ ವಿದ್ಯಾರ್ಥಿಗಳು ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಹಾಗಾಗಿ ಎಲ್ಲರಿಗೂ ವೇಟ್ ಮಾಡಿ. ಇವತ್ತು ಬರುವಂತಹ ತೀರ್ಪಿನಲ್ಲಿ ನಿಮ್ಮ ಒಂದು ಎಕ್ಸಾಮ್ ಡೇಟ್ ಅನ್ನುವಂಥದ್ದು ಯಾವಾಗ ಎಂಬುದನ್ನು ಕೂಡ ಈ ಒಂದು ತೀರ್ಪಿನ ಮುಖಾಂತರ ಇವತ್ತು ಕೋರ್ಟ್ ಅನ್ನುವಂಥದ್ದು ತಿಳಿಸಲಿದೆ ಅಂತ ಹೇಳ್ಬೋದು. ಹೀಗೆ 5ನೇ ತರಗತಿ ಮತ್ತು 8ನೇ ತರಗತಿ 9ನೇ ತರಗತಿ ವಿದ್ಯಾರ್ಥಿಗಳು ಏನು ಕಾಯ್ತಾ ಇದ್ದೀರಾ ಈ ಒಂದು ತೀರ್ಪಿಗಾಗಿ, ಆದಷ್ಟು ಬೇಗ ಸರ್ಕಾರದಿಂದ ಹೈಕೋರ್ಟ್ನಿಂದ ನಿಮಗೆ ತೀರ್ಪು ಅನ್ನುವಂಥದ್ದು ಸಿಗಲಿದೆ. ಅಲ್ಲಿವರೆಗೂ ವೇಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದರಿಂದ ಏನೇ ಒಂದು ಅಪ್ಡೇಟ್ ಬಂದಂಥ ಸಂದರ್ಭದಲ್ಲಿ ತಕ್ಷಣವೇ ನೀವು ವಿಡಿಯೋ ಮುಖಾಂತರ ತಿಳಿದುಕೊಳ್ಬೋದಾಗಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.